ಈಗ ಒಟ್ಟು ನಮ್ಮಲ್ಲಿ ಈ ಮಳೆ ಆರಂಭ ಆದ ನಂತರ ಒಟ್ಟು ಎಷ್ಟು ಕಂಬಗಳು ಮುರಿಯಿತು ಅಥವಾ ಈ ವ್ಯವಸ್ಥೆಗಳು ಕರೆಂಟ್ನ ವ್ಯವಸ್ಥೆ ಸುಧಾರಣೆಗೆ ಏನೆಲ್ಲ ಮಾಡ್ತಾ ಇದ್ದೀರಿ ಅಂತ?
ಮಳೆ ಮಳೆ ಆರಂಭ ಆದ ಮೇಲೆ ಸಾಧಾರಣ ನಿನ್ನೆವರೆಗೆ, ನಿನ್ನೆ ಅಂದರೆ 26, 93 ಕಂಬ ನಮಗೆ, 93
93 ಕಂಬ ಮಳೆ ಶುರುವಾದ ನಂತರ ಈ ಒಂದು ವಾರ 10 ದಿವಸಗಳಿಂದ.
ಒಂದು ವಾರದಲ್ಲಿ.
ಹಾಂ
ಮತ್ತು ನಮಗೆ ಟೋಟಲ್ ಒಂದು 10ರಿಂದ 12 ಟ್ರಾನ್ಸ್ಫಾರ್ಮರ್ಗಳು ಪ್ರಾಬ್ಲಮ್ ಆಗಿದೆ, ವಿದ್ಯುತ್ ಪರಿವರ್ತಕ.
ಹಾಂ ಒಟ್ಟು ಏಪ್ರಿಲ್ ತಿಂಗಳಿಂದ ಒಟ್ಟು ಮುರಿದ ಕಂಬಗಳು ಎಷ್ಟು?
ಏಪ್ರಿಲ್ ತಿಂಗಳಿಂದ 300 ನಮಗೆ ನಿನ್ನೆ ಡೇಟಿಗೆ 300.
ಹಾಂ, ಈಗ ನೀವು ಹೇಳಿದ ನಿಮ್ಮ ಈ sullia ಸೆಕ್ಷನ್ ಸುಳ್ಯದಿಂದ ಉಪವಿಭಾಗ ಮಾತ್ರ, ಸುಬ್ರಹ್ಮಣ್ಯ ಹೊರತು.
ಅಲ್ಲ, sullia ಉಪವಿಭಾಗ ಅಂದರೆ sullia, ಬೆಳ್ಳಾರೆ, ಅರಂತೋಡು, ಜಾಲ್ಸೂರು.
ಹಾಂ,
ಸುಬ್ರಹ್ಮಣ್ಯ ಮಾಹಿತಿ ಇಲ್ಲ, ಅವರಲ್ಲಿ ಮಾಹಿತಿ ಇಲ್ಲ ನಮಗೆ.
ಅದು ಬಿಟ್ಟು ಹೊರತುಪಡಿಸಿ. ಹ್ಞೂ
ಮತ್ತು ಒಂದು ಟೋಟಲ್ 18 ಟ್ರಾನ್ಸ್ಫಾರ್ಮರ್ ಹೋಗಿದೆ ಏಪ್ರಿಲಿಂದ.
ಹ್ಞೂ ಹ್ಞೂ
ಅದರಲ್ಲಿ 12 ಈಗ ಮೊನ್ನೆ ಮಳೆ ಶುರುವಾದ ಮೇಲೆ.
ಈಗ ವಿದ್ಯುತ್ ನಿರಂತರ ಸಪ್ಲೈಗೆ ಏನೆಲ್ಲ ಈಗ ಸಮಸ್ಯೆ ಆಗ್ತಿರೋದಕ್ಕೆ ಏನೆಲ್ಲ ಮಾಡ್ತಾ ಇದ್ದೀರಿ ವ್ಯವಸ್ಥೆ ಸರಿ ಮಾಡೋದಕ್ಕೆ?
ಈಗ ವ್ಯವಸ್ಥೆ ಅಂದರೆ ನಮ್ಮಲ್ಲಿ ಇರುವಂಥ ಪವರ್ ಮ್ಯಾನ್ಗಳ ಸಂಖ್ಯೆ ಕಮ್ಮಿ ಉಂಟು. ಅದಕ್ಕೆ ನಮಗೆ ಮಾನ್ಸೂನ್ ಅವಧಿಗೆ ಈಗ ಮೊನ್ನೆ ಮೇ 5ನೇ ತಾರೀಕಿಗೆ ನಮಗೆ 10 ಜನ ಕೊಟ್ಟಿದ್ದಾರೆ, ಹೆಚ್ಚುವರಿಯಾಗಿ 10 ಮಾನ್ಸೂನು ಗ್ಯಾಂಗ್ಮನ್ ಕೊಟ್ಟಿದ್ದಾರೆ.
ಹೆಚ್ಚುವರಿಯಾಗಿ ಕೊಟ್ಟಿದ್ದಾರಾ? ಒಟ್ಟು ಇರಬೇಕಾದ್ದೆಷ್ಟು, ಇರುವುದೆಷ್ಟು?
ಒಟ್ಟು ನಮಗೆ 70ರಿಂದ ಮೇಲೆ ಉಂಟು ಸ್ಯಾಂಕ್ಷನ್ ಪೋಸ್ಟ್, 70ರಿಂದ ಮೇಲೆ ಪವರ್ ಮ್ಯಾನ್ಗಳೇ ಇರುವಂಥದ್ದು 33 ಜನ.
70. ಹಾಂ, ಇರುವುದೆಷ್ಟು? ಹಾಂ, ಆ 33ಕ್ಕೆ ಹೆಚ್ಚುವರಿಯಾಗಿ 10 ಅಂದರೆ 43 ಜನ ಇದ್ದಾರೆ.
10 ಜನ ನಮಗೆ ಮಾನ್ಸೂನ್ ಅವಧಿಗೆ ಕೊಟ್ಟಿದ್ದಾರೆ.
ಹಾಂ
ಅದರೊಟ್ಟಿಗೆ 2 ವಾಹನಗಳನ್ನು ಕೊಟ್ಟಿದ್ದಾರೆ, ಒಂದು ಅರಂತೋಡಿ ಮತ್ತೊಂದು ಬೆಳ್ಳಾರೆಗೆ ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ
ಅದರೊಟ್ಟಿಗೆ ಇನ್ನು ಹೆಚ್ಚುವರಿ ಜನಕ್ಕೆ ನಾವು ಲೆಟರ್ ಬರಿಬೇಕು ನಮಗೆ ಅಂದರೆ ಇರುವಂಥ.
ಹಾಂ, ಲೆಟ್ರ್ ಬರೆಯುವುದು ಸರಿ.
ಹೌದು,
ಈಗ ಸಮಸ್ಯೆ ಕಂಡ ಕೂಡಲೇ ನೀವು ಅಲ್ಲಿ ಧಾವಿಸಿ ಸರಿ ಮಾಡಿಸಲಿಕ್ಕೆ ಸಮಸ್ಯೆ ಇದೆಯಾ?
ಇಲ್ಲ ಸಮಸ್ಯೆ ಅಂದರೆ ಈಗ ಮೊನ್ನೆಯಿಂದ ಮಳೆಯ ಸಮಸ್ಯೆ. ನಮಗೆ ಮಳೆ ಬಂದರೆ ಸಮಸ್ಯೆ ಇಲ್ಲ, ಮಳೆ ಒಟ್ಟಿಗೆ ಗಾಳಿ ಬರ್ತದಲ್ಲ, ಗಾಳಿ ಬರುವಾಗ ನಮಗೆ ಸಮಸ್ಯೆ ಬರುವುದು, ಈ ಮರ ಬೀಳುವುದು, ಅಡಿಕೆ ಮರ ಬೀಳುವುದು.
ಹ್ಞೂ ಹ್ಞೂ ಹ್ಞೂ
ಇಂಥ ಸಂದರ್ಭದಲ್ಲಿ ನಮ್ಮ ಇರುವ ಲೈನ್ಮನ್ಗಳು ಪವರ್ ಮ್ಯಾನ್ಗಳನ್ನು ಕರ್ಕೊಂಡು ಇಮಿಡಿಯೇಟ್ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಹೋಗ್ತೇವೆ.
ಹ್ಞೂ ಈಗ ಕರೆಂಟ್ ಇಲ್ಲ ದಿನಗಟ್ಟಲೆ ಸಮಸ್ಯೆ ಆಗ್ತಿರೋದಕ್ಕೆ ಏನು ಪರಿಹಾರ?
ಹಾಗೆ ದಿನಗಟ್ಟಲೆ ಸಮಸ್ಯೆ ಅಂದರೆ ಈಗ ಮೊನ್ನೆಯಿಂದ ನಮ್ಮ 33 kV ಲೈನಲ್ಲಿ ಸಾಧಾರಣ ನಾವು ಕುಂಬ್ರದಿಂದ ಸುಳ್ಯದವರೆಗೆ ಫುಲ್ಲು ಲೈನೆಲ್ಲ ಕ್ಲಿಯರ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಒಂದು 150-200 ಜನ, 200 ಆಳುಗಳನ್ನು ಹಿಡ್ಕೊಂಡು ನಾವು ಫುಲ್ಲು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿ ನಮಗೆ 33 kV ಲೈನಿದ್ದು ಸಮಸ್ಯೆ ಇಲ್ಲ.
ಹ್ಞೂ
ಪ್ರತಿ ವರ್ಷ ನಮಗೆ ಅದು ಸಮಸ್ಯೆ ಇತ್ತು.
ಈಗ ಎಲ್ಲಿಂದ ಎಲ್ಲಿವರೆಗೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರಿ ನೀವು?
ಕುಂಬ್ರದಿಂದ ನಮಗೆ ಸಪ್ಲೈ ಬರುವಂಥದ್ದು ಮಾಡವಿಂದ ಉಮ್ರದವರೆಗೆ ಅವರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾರು? ಉಮ್ರದವರು. ಉಮ್ರದಿಂದ ಸುಳ್ಯದವರೆಗೆ ನಾವು ಕಟ್ಟಿಂಗ್ ಎಲ್ಲ ಮಾಡಿದ್ದೇವೆ.
ಹ್ಞೂ
ಮಾಡಿ ಎಲ್ಲ ಲೈನೆಲ್ಲ ಕ್ಲಿಯರ್ ಉಂಟು.
ಲೈನ್ ಕ್ಲಿಯರ್ ಆದರೂ ಕೂಡ ಮರ ಬೀಳುವಂಥದ್ದು ಬೀಳ್ತದೆ
33 ಕೆವಿ ಸಮಸ್ಯೆ ಇಲ್ಲ. ಮರ ಬೀಳುವಂಥದ್ದು ಬೀಳ್ತದೆ ಸರ್. ಯಾಕೆಂತ ಹೇಳಿದರೆ ಆನೆಗುಂಡಿಯಲ್ಲಿ, ಹೌದು, ಆನೆಗುಂಡಿಯಲ್ಲಿ ನಿಮಗೆ ಗೊತ್ತಿರ್ತದೆ, ಎರಡು ಕಡೆ ಫಾರೆಸ್ಟ್ ಉಂಟು.
ಲೈನ್ನ ಮೇಲೆ. ಹಾಂ. ಹ್ಞೂ
ಮರ ಕಡಿಲಿಕ್ಕೆ ಆ ಮರ ಬೀಳ್ತದೆ ಅಂತೇಳಿ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಮರಗಳೇ ಬೀಳುದು.
ಹ್ಞೂ ಆನೆಗುಂಡಲ್ಲಿ ಅದಕ್ಕಿಂತ ಈ ಕಡೆಗೆ ಬಿದ್ದಿದೆ ನಿನ್ನೆ.
ಈ ಕಡೆ ಬಿದ್ದಿದೆ. ಮತ್ತು ಅಲ್ಲಿ ಅಂಕಿನಡಕದಲ್ಲಿ ಅಕೇಶಿಯ ಇದು ಉಂಟಲ್ಲ, ಅಲ್ಲಿ ಬೀಳ್ತದೆ.
ಹ್ಞೂ ಹ್ಞೂ
ಮತ್ತು ಈಚೆ ನಮ್ಮ ದೊಡ್ಡೇರಿ ಸೈಡ್ ಅಡಿಕೆ ಮರ
ಅಲ್ಲಲ್ಲ, ಕನಕಮಜಲಲ್ಲಿ ಪಂಚಾಯತ್ನ ಆಫೀಸ್ನ ಆ ಕಡೆಗೆ ನಿನ್ನೆ ಬಿದ್ದಿತ್ತು.
ನಿನ್ನೆ ಅದು 11 ಕೆವಿ ಲೈನಿಗೆ, ನಮ್ಮ 33 ಕೆವಿ ಲೈನಿಗೆ ಪ್ರಾಬ್ಲಮ್ ಆಗಿದೆ.
ಹಾಂ. ಹ್ಞೂ
33 ಕೆವಿ ಲೈನಿಗೆ ಅದೇ ಮೇನ್ ಆನೆಗುಂಡಿ, ಮತ್ತು ಇಲ್ಲಿ ದೊಡ್ಡೇರಿ.
ಹ್ಞೂ ಹ್ಞೂ
ದೊಡ್ಡೇರಿಯಲ್ಲಿ ಎಲ್ಲ ತೋಟದೊಳಗೆ ಬರುದು. ಅಲ್ಲಿ ಪಿಲಿಕೋಡಿಯಿಂದ ಸಾಧಾರಣ ಇಲ್ಲಿ ಬೀರಮಂಗಲದೊಳಗೆ ಫುಲ್ಲು ತೋಟದೊಳಗೆ ಬರುದು ಅಡಿಕೆ ಮತ್ತು ತೆಂಗಿನ ತೋಟ.
ಹ್ಞೂ ಹ್ಞೂ ಹ್ಞೂ
ಅಡಿಕೆ ಮರಗಳು ಬೀಳ್ತಾ ಇರ್ತವೆ.
ಈಗ ಇವತ್ತು ಎಲ್ಲೆಲ್ಲ ಸಮಸ್ಯೆ ಆಗಿದೆ?
ಇವತ್ತು ಸರ್, ಇವತ್ತು ಸದ್ಯಕ್ಕೆ ಸಮಸ್ಯೆ ಏನಿಲ್ಲ.
ಹ್ಞೂ
ನಿನ್ನೆ ಸಂಜೆ ಇಲ್ಲಿ ಮೇಲಾಲದಲ್ಲಿ ಪ್ರಾಬ್ಲಮ್ ಆಗಿದೆ.
ಹ್ಞೂ
ಮೇಲಾಲ ಆಚೆ ಜೇಡಿ ಹುಂಡಿಯಲ್ಲಿ ವೈರ್ ತುಂಡಾಗಿದೆ, ಮಂಡೆಕೋಲಲ್ಲಿ ಮರ ಬಿದ್ದಿದೆ ನಿನ್ನೆ.
ಹ್ಞೂ ಹ್ಞೂ
ಮತ್ತು sullia ಟೌನಲ್ಲಿ ಏನು ನಮಗೆ ನಿನ್ನೆ ಅಷ್ಟು ಪ್ರಾಬ್ಲಮ್ ಇಲ್ಲ.
ಹ್ಞೂ
ನಿನ್ನೆ ಬೆಳಿಗ್ಗೆ ಒಂದು ಪ್ರಾಬ್ಲಮ್ ಆಗಿತ್ತು ಉಬ್ಬರಡ್ಕ ರೋಡಲ್ಲಿ, ಅದು ಮರ ಬಿದ್ದು ಒಂದು 3 ಕಂಬ ಕಟ್ಟಾಗಿದೆ.
ಹ್ಞೂ ಹ್ಞೂ ಅದು ರಿಪ್ಲೇಸ್ಮೆಂಟ್ ಆಯಿತಾ?
ಅದು ಬಿಟ್ಟರೆ sullia ಟೌನಲ್ಲಿ ನಮಗೆ ಏನಿಲ್ಲ, ಅದು ರಿಪ್ಲೇಸ್ ಆಗಿದೆ, ಸರಿಯಾಗಿದೆ.
ಆ ಕಂಬ ಕಟ್ಟದನ್ನು ಪುನಃ ಹಾಕಿ ಆಯಿತಾ? ಹಾಂ.
ನಮಗೆ ಇವತ್ತಿನ ಡೇಟಿಗೆ ಒಂದು 36 ಕಂಬಗಳು ಇನ್ನೂ ಕೆಲಸ ಮಾಡಲಿಕ್ಕೆ ಬಾಕಿ ಉಂಟು, ತುಂಡಾಗಿರುವಂಥ ಕಂಬಗಳು.
ಅದರಿಂದ ಅಷ್ಟು ಏರಿಯಾಗಳಿಗೆ ಇವಾಗ ಈಗ ಇವತ್ತು ಈಗ ಬುಧವಾರ ದಿವಸ, ಇವತ್ತು ಈಗ ಎಲ್ಲೆಲ್ಲಿಗೆ ಈಗ ಈ ಹೊತ್ತಿಗೆ ವಿದ್ಯುತ್ ಸಪ್ಲೈ ಇಲ್ಲ?
ಬುಧವಾರ ಈ ಹೊತ್ತಲ್ಲಿ ನಮ್ಮಲ್ಲಿ ತೊಡಿಕಾನ ಸೈಡ್ ಇಲ್ಲ, ಮತ್ತು ಅಡ್ಕಬೆಳೆ ಸೈಡ್ ಇಲ್ಲ, ಮತ್ತು sullia ಟೌನಲ್ಲಿ sullia ಸೆಕ್ಷನಲ್ಲಿ ಕೋಲ್ತಿಯಾರ್ ಕಡೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕೋಲ್ತಿಯಾರ್ ಮತ್ತು ಬೆಳ್ಳಾರೆಯಲ್ಲಿ ಒಂದು ಫೀಡರ್ ಆಫ್ ಇತ್ತು. ಅಲ್ಲಿ ಕಾಟಾಜಿಯಲ್ಲಿ ನಿನ್ನೆ 6 ಅಡಿಕೆ ಮರ ಬಿದ್ದಿದೆ ರಾತ್ರಿ.
ಹ್ಞೂ
ರಾತ್ರಿ ಹೋಗಿ ತೆಗಿಲಿಕ್ಕೆ ಆಗಲಿಲ್ಲ, ಲೈನ್ ಆಗಿದ್ದು ಬೆಳಿಗ್ಗೆ ಎಲ್ಲ ಕ್ಲಿಯರ್ ಆಯಿತು.
ಹ್ಞೂ
ಬೆಳ್ಳಾರೆಯಲ್ಲಿ ಒಂದು 13 ಕಂಬದ ಕೆಲಸ ಬಾಕಿ ಉಂಟು.
ಹ್ಞೂ
ಅಂದರೆ ನಿನ್ನೆ ರಿಪೋರ್ಟ್ ಆಗಿದೆ, ನಿನ್ನೆ ಬೆಳಿಗ್ಗೆಯಿಂದ.
ಹ್ಞೂ ಹ್ಞೂ
ನಿನ್ನೆ ಸ್ವಲ್ಪ ಗಾಳಿ ಮಳೆ ಕಮ್ಮಿ ಇದ್ದರೂ ಮಳೆ ಬರುವ ಗಾಳಿ ಒಟ್ಟಿಗಿತ್ತಲ್ಲ, ಆದ ಕಾರಣ ಸ್ವಲ್ಪ ಸಮಸ್ಯೆ ಆಗಿದೆ.
ಹ್ಞೂ
ಮತ್ತು ಜಾನ್ಸೂರು ಸೈಡ್, ಮಂಡೆಕೋಲಲ್ಲಿ, ಮತ್ತು ಅಮರಮುಡ್ನೂರು, ಉಬರಡ್ಕ ಸೈಡ್ ಎಲ್ಲ ಸಮಸ್ಯೆ ಉಂಟು.
ಈಗ ಎಲ್ಲೆಲ್ಲಿ ಸಮಸ್ಯೆ ಉಂಟು ಅಲ್ಲಿ ಅಟೆಂಡ್ ಆಗ್ತಾ ಇದ್ದಾರಾ?
ಅಟೆಂಡ್ ಆಗ್ತಾ ಇದ್ದಾರೆ. ಇವತ್ತು ನಮ್ಮಲ್ಲಿ ಟೋಟಲ್ 6 ಬ್ಯಾಚ್ ಕೆಲಸ ಮಾಡ್ತಾ ಇದ್ದಾರೆ.
ಹಾಗಿದ್ದರೆ ಈಗ ಹ್ಞೂ ಹ್ಞೂ
ಯಾರು ಗುತ್ತಿಗೆದಾರರು. 6 ಬ್ಯಾಚಲ್ಲಿ ಇವತ್ತು ನಾನೇನು 33 ಕಂಬ ಹೇಳಿದೆ, ಅದು ಸಂಜೆ ಒಳಗೆ ಒಂದು 25ರಿಂದ 30 ಕಂಬಗಳು ಕ್ಲಿಯರ್ ಆಗ್ತದೆ.
ಸರಿ, ಇವತ್ತು ಸಂಜೆ ಒಳಗೆ ಆಗ್ತದೆ.
ಹೌದು. ಮತ್ತು ನಿನ್ನೆ ರಾತ್ರಿ ಬಿದ್ದದ್ದು ಒಂದು 5-6 ಕಂಬಗಳು ಪೆಂಡಿಂಗ್ ಉಳಿತದೆ, ಅದು ನಾಳೆ ಕ್ಲಿಯರ್ ಆಗ್ತದೆ.
ಹ್ಞೂ ಹಾಂ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.